DMS ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಚೌರ್ಗಸ್ತಿ.
ವಿಜಯಪುರ ನಗರದಲ್ಲಿ ರೈತ ಬೃಹತ್ ಸಮಾವೇಶ ಜಾಗೃತಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು.
ಸೇರಿನ ರೈತರಿಗೆ ನ್ಯಾಯ ಸಿಗ್ಲಿಕ್ಕೆ ಸಾಧ್ಯ ಐತಿ. 10,000 ಸರ್ಕಾರ ಅಂಜುದಿಲ್ಲ. ಇವತ್ತು ನಾವು ಮೊನ್ನೆ 20,000 ಕೂಡಿ ಕಾರ್ಯಕ್ರಮ ಮಾಡಿದ್ವಿ ಬೆಳಗಾವದಾಗ.
ಈ ಸಂದರ್ಭದಲ್ಲಿ ರಾಜ್ಯ ಗೌರವಾಧ್ಯಕ್ಷರಾದ ಶಶಿಕಾಂತ್ ಪಡಸಲಗಿ ಗುರುಗಳು, ರಾಜ್ಯ ಅಧ್ಯಕ್ಷರಾದ ಚನ್ನಪ್ಪ ಪೂಜಾರಿ ಸೇರಿದಂತೆ ವಿವಿಧ ಸಂಘಟನೆಯ ರಾಜ್ಯಾಧ್ಯಕ್ಷರು, ಪದಾಧಿಕಾರಿಗಳು ಭಾಗವಹಿಸಿದ್ದರು.
ಏ ಮುಖ್ಯಮಂತ್ರಿ ಕರೆದ, ಭಾರಿ ಮಾತಾಡಿದ, ಸುಳ್ಳು ಹೇಳಿದ, ಸರ್ಕಾರ ಮುಗಿಸ್ಕೊಂಡು ಹೋಗ್ಬಿಟ್ಟ. ಅದಕ್ಕ 1 ಲಕ್ಷ ಜನ ಇನ್ನು ಮುಂದಿನ ದಿನಮಾನ ನಮ್ಮ ಹೋರಾಟಗಳು ಸೇರಿದಪ್ಪ ಅಂತಂದ್ರ ಒಕ್ಕಲ್ತನಕ್ಕ ಗೌರವ ಬರ್ತಕ್ಕಂಥದ್ದು ಆಗ್ತೈತಿ.
ವರದಿ ನಜೀರ್ ಚೌರ್ಗಸ್ತಿ, DMS news, ವಿಜಯಪುರ.
ದಯವಿಟ್ಟು ತಾವೆಲ್ಲರೂ ಒಕ್ಕಟ್ಟಾಗಿ ನಾವೆಲ್ಲರೂ ಕೂಡ ಹೋರಾಟ ಮಾಡೋಣ ಒಂದೇ ತಾಯಿ ಮಕ್ಕಳಂಗ. ಯಾಕಂದ್ರೆ ಈ ರೈತ ಕುಲ ದ್ವಾರದೈತಿ, ರೈತ ಕುಲವನ್ನ ದಿನ್ನಿ.
ಸಚಿವರವರು ವಿನಂತಿ ಮಾಡ್ಕೊಂಡು ಐಬಿ ಒಳಗೆ ಮೀಟಿಂಗ್ ಕರೆದಾಗ ನಮ್ಮ ಮೂರು ಬೇಡಿಕೆಗಳಿತ್ತು. ಮೂರು ಬೇಡಿಕೆಗಳನ್ನ ಮನೆಗೆ ಮುತ್ತಿಗೆ ಹಾಕಬೇಡ್ರಿ, ನಾನು ಇಲ್ಲೇ ಬಂದು ಬಗೆಹರಿಸಿಕೊಡ್ತೀನಿ ಅಂತ ಹೇಳಿದ್ರು. ಸಾವಿರ ಸಾವಿರ ಜನ ಮೋತಿಲಾಲ್ ಚವಾಣ್ ಅವರು ಇದ್ರು ಅವತ್ತು. ಶಿವಾನಂದ ಪಾಟೀಲ್ ಮನೆಗೆ ಮುತ್ತಿಗೆ ಹಾಕ್ತೀವಿ ಅಂತಂದಾಗ, ಬ್ಯಾಡ್ರಿ ಗುರುಜಿ, ನೀವು ಬರಬ್ಯಾಡ್ರಿ, ಐಬಿ ಒಳಗೆ ಬರೀ ಎಲ್ಲಾ ಸಮಸ್ಯೆ ಬಗೆಹರಿಸ್ತೀನಿ ಅಂತ ಹೇಳಿದ್ರು. ಒಬ್ಬರು ಹೋದ್ರ ಬಗೆಹರಿಸ್ಲಿಕ್ಕೆ ಸಾಧ್ಯ ಅದ ಏನ್ರಿ ಸಮಸ್ಯೆಗಳನ್ನ? ಸಂಘಟನೆ ಟವಲ್ ಒಗ್ಗಟ್ಟಾಯಿತು ಅಂತಂದ್ರ ಒಬ್ಬರು ಸಚಿವರು ನಿಮಗೆ ಗೌರವ ಕೊಡ್ತಾರಂತಂದಾಗ ನಾವು ಸಂಪೂರ್ಣವಾಗಿ ಒಗ್ಗಟ್ಟಾಗಬೇಕು. ಹುಬ್ಬಳ್ಳಿ ಎಸ್ಕಾಂ ಮುಂದ್ 10,000 ರೈತರನ್ನು ತಗೊಂಡು 6 ಗಂಟೆಗಳ ಕಾಲ ಹುಬ್ಬಳ್ಳಿ ಧಾರವಾಡ ಕನೆಕ್ಷನ್ ಮಾಡ್ತಕ್ಕಂತ ಮುಖ್ಯ ರಸ್ತೆಯನ್ನು ಬಂದ್ ಮಾಡಿದ್ರ ಸನ್ಮಾನ್ಯ ಸಿದ್ದರಾಮಯ್ಯನವರು ಫೋನ್ ಮಾತನಾಡ್ತಾ ರಾಜ್ಯಾಧ್ಯಕ್ಷರ ಜೊತೆಗೆ ನಿಮ್ಮ ಬೇಡಿಕೆಗಳನ್ನು ಈಡೇರಿಸ್ತೀವಿ ಅಂತೇಳಿ ನಮ್ಮ ಮನೆಗೆ ಲೈಟ್ ಕೊಡ್ರಿ ಅಂತ ಹೋಗಿದ್ದಿಲ್ಲ ನಾವು. ನಾವ್ ಯಾಕೆ ಹೋಗಿದ್ದೀವಿ ಅಂತಂದ್ರ ಇಡೀ ಏಳೆಂಟು ಜಿಲ್ಲೆ ಒಳಗೆ SLC exam ನಡೀತಾ ಇತ್ತು, ವಿದ್ಯಾರ್ಥಿಗಳಿಗೆ ತೊಂದರೆ ಆಗ್ತಾ ಇದೆ, ರಾತ್ರಿ ಹೊತ್ತೊಳಗ ಕರೆಂಟ್ ಕೊಡ್ರಿ ಅಂತ ಹೋಗಿದ್ದೇವೆ. ಅಧ್ಯಕ್ಷರ ನೇತೃತ್ವದ ಹೋರಾಟ ಮಾಡಿದ್ದಕ್ಕಾಗಿ ನಿಮ್ಮ ಮಕ್ಕಳೆಲ್ಲ ಓದಿ ಇವತ್ತು ಪಾಸ್ ಆಗಿರ್ತಕ್ಕಂಥದ್ದು ರೈತ ಸಂಘ ತಾಕತ್ತಿಲ್ಲ. ನಾವು ಇದನ್ನು ತಿಳ್ಕೋಬೇಕು, ಇದನ್ನ ಅರ್ಥ ಮಾಡ್ಕೋಬೇಕು. ಅಂದಾಗ ನಮ್ಮ ರೈತ ಸಂಘಕ್ಕೊಂದು ತಾಕತ್ತು ಬರ್ತದ. ಇವತ್ತು ಒಟ್ಟಾರೆ 13.5 TMC ನೀರಿಗಾಗಿ ಹೋರಾಟ ನಡೀತಾ ಇದೆ, 7.6 TMC ಕುಡಿಯುವ ನೀರಿಗಾಗಿ ಹೋರಾಟ ನಡೀತಾ ಇದೆ. ಆದ್ರ ಇವತ್ತು ಪರಿಸರವಾದಿಗಳು ಏನಂತಾರ? ರೆಸಾರ್ಟ್ ಕಟ್ಲಿಕ್ಕತ್ತಾರ, ವಿರೋಧ ಮಾಡ್ತಾ ಇಲ್ಲ ಪರಿಸರವಾದಿಗಳು. ರಸ್ತೆ ಮಾಡ್ತಾ ಇದ್ದಾರೆ, ವಿರೋಧ ಮಾಡ್ತಾ ಇಲ್ಲ. ದೊಡ್ಡ ದೊಡ್ಡ ಕಟ್ಟಡಗಳಾಗ್ತಾ ಇದೆ, ವಿರೋಧ ಮಾಡ್ತಾ ಇಲ್ಲ. ಏಳೆಂಟು ಜಿಲ್ಲೆ ಕುಡಿಯುವ ನೀರು ಬೇಕಾಗ್ಯದ, ಅದಕ್ಕಾಗಿ ವಿರೋಧ ಮಾಡ್ತಾ ಇದ್ದಾರೆ ಮಹದಾಯಿ ಹೋರಾಟಕ್ಕಾಗಿ. ಆ ಪರಿಸರವಾದಿಗಳಿಗೆ ವಿನಂತಿ ಮಾಡ್ಕೊಳ್ತೀನಿ, ನೀವು ಎದರ ವಿರುದ್ಧ ಹೋರಾಟ ಮಾಡಿ ಅಂತಂದ್ರೆ MLA, MP, minister ಎಷ್ಟು ಭ್ರಷ್ಟಾಚಾರದಿಂದ ಹಣ ಮಾಡಿ ದೊಡ್ಡ ನಂಬರ್ ಮಾಡ್ಯಾರಲ್ಲ, ಅದರ ವಿರುದ್ಧ ಹೋರಾಟ ಮಾಡಿ, ನಾವು ಬೆಂಬಲ ಕೊಡ್ತೀವಿ ನಿಮಗ. ಇವತ್ತು ಸರ್ಕಾರ ಮಾಡ್ಲಿಕ್ಕತ್ತದಲ್ಲ ಜಾತಿ ಸಮೀಕರಣ, ಯಾರಿಗೆ ಉಪಯೋಗದಲ್ಲಿ ಜಾತಿ ಸಮೀಕರಣ?